ಇವತ್ತು ನಮ್ಮಲ್ಲಿ ಆಗ್ಬೇಕಾಗಿರೋದು ಇಷ್ಟೇ ಅರುಣ್, ಮಿಸ್ಇನ್ಫಾರ್ಮೇಶನ್ಗೆ ದೇಶ ತಲೆ ಕೊಡಬೇಡಿ. ನಿಮ್ಮ ದರಿದ್ರ ವಾಟ್ಸಪ್, ನಿಮ್ಮ ಕಚಡ ಫೇಸ್ಬುಕ್, ಅದ್ರಲ್ಲಿ ಬರ್ತಿರೋದನ್ನ ನೋಡಿ ನಂಬಬೇಡಿ. ನಾಕ್ ನಾಕ್ ಸರಿ ತಿಳ್ಕೊಳ್ಳಿ ಕರೆಕ್ಟ್ ಆಗಿ. ಬಾಯಿಗೆ ಬಂದಂಗ ಹಾಕ್ತಾರೆ ಕಂತ್ರಿಗಳು, ಅದನ್ನ ಫಾರ್ವರ್ಡ್ ಮಾಡಬೇಡಿ. ದೇಶದ ಸೈನ್ಯ, ದೇಶದ ಶಕ್ತಿ, ಈ ಭಾರತದ ಬಗ್ಗೆ ಇರುವ ನಂಬಿಕೆಯನ್ನ ಕಡಿಮೆ ಮಾಡೋ ರೀತಿ ನೀವೇನು ಮಾಡಕ್ ಹೋಗ್ಬೇಡಿ.
ಊರಿಗೆಲ್ಲ ಉಪದೇಶ ಹೇಳುವಂತ ರಂಗಣ್ಣ ಒಳಗೋಗಿ ಹುಚ್ಚೆ ಒಯ್ದ್ರಂತೆ, ಆ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಅವ್ರು ಮೊನ್ನೆ ಲೈವ್ ಅಲ್ಲಿ ಬಂದು ಹೇಳಿದ್ದೇನೆಂದ್ರೆ, ಅರುಣ್ ಬಡಿಗೇರ್ಗೆ ಹೇಳ್ತಾರೆ, ಅರುಣ್ ಬಡಿಗೇರ್ಗೆ ಹೇಳ್ತಾರೆ, ಹಾಗೆ ಹೀಗೆ ಅಂತೆಲ್ಲ ಹೇಳಿದಂತಹ ವಿಡಿಯೋ ನೋಡಿದ್ರೆ ಅಲ್ಲಿ ಯುದ್ಧದ ವಿಚಾರಗಳನ್ನ, ಯುದ್ಧದ ವಿಡಿಯೋಗಳನ್ನ ಶೇರ್ ಮಾಡಬೇಡಿ ಅಂತೇಳಿ ಏನು ಡಿಫೆನ್ಸ್ ಹೇಳಿದ್ರು ಸಹ, ಲೆಟರ್ಗಳನ್ನ ಕೊಡ್ತಾ ಇದ್ರು ಸಹ, ಇವರು ವಿಡಿಯೋ ಗೇಮ್ ಅನ್ನ, ಯಾವುದೋ ವಿಡಿಯೋ ಗೇಮ್ ಅನ್ನ, 3 ವರ್ಷದ ಹಳೆಯ ವಿಡಿಯೋ ಗೇಮ್ ಅನ್ನ ತೋರಿಸಿ ಇಲ್ಲಿ ಪಾಕಿಸ್ತಾನ ಭಾರತದ ಯುದ್ಧದ ಸನ್ನಿವೇಶ ಅಂತೇಳಿ ತೋರಿಸ್ತಾರೆ. ಅದರಲ್ಲೂ ಅವ್ರು ಹೇಳ್ತಾರೆ ತಪ್ಪು ದಾರಿಗೆ ಎಳೆಯಬೇಡಿ ಅಂತ ಹೇಳ್ತಾರೆ. ತಪ್ಪು ದಾರಿಗೆ ಎಳಿತಾ ಇರೋದು ಇದೇ ಪಬ್ಲಿಕ್ ಟಿವಿಯ ರಂಗಣ್ಣ ಅಲ್ವಾ? ಇದೇ ಪಬ್ಲಿಕ್ ಟಿವಿಯ ರಂಗಣ್ಣ ಅಲ್ವಾ? ಎಷ್ಟು ತಪ್ಪುಗಳನ್ನ ಮಾಡಿದ್ದಾರೆ ಇವರು. ಪಬ್ಲಿಕ್ ಟಿವಿಯ ರಂಗಣ್ಣವರು ಎಷ್ಟು ತಪ್ಪುಗಳನ್ನ ಮಾಡ್ತಾ ಹೋಗ್ತಾ ಇದ್ದಾರೆ. 13 ವರ್ಷಗಳಲ್ಲಿ ಪಬ್ಲಿಕ್ ಟಿವಿನಲ್ಲಿ ಬಂದಂತಹ ತಪ್ಪುಗಳ ಲೆಕ್ಕಾಚಾರ ನೋಡಿ. ಒಂದು ಚೂರು ಸಹ ಅವರಿಗೆ ನಾವು ಮಾಡಿದ ತಪ್ಪು ಫ್ಯಾಕ್ಟ್ ಚೆಕ್ ಮಾಡಿದ್ರೆ 3 ವರ್ಷದ ವಿಡಿಯೋ ಗೇಮ್ ಅನ್ನ ಇವರು ಹಾಕಿ ಈ ದೇಶದ ಏನು ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೀತಾ ಇರುವಂತಹ ಯುದ್ಧದ ಸನ್ನಿವೇಶ ಅಂತ ತೋರಿಸ್ತಾರೆ ಅಂತಂದ್ರೆ ಒಂದು ಚೂರು ಅವರಿಗೆ ಪಶ್ಚಾತ್ತಾಪ ಇಲ್ಲ, ಪ್ರಾಯಶ್ಚಿತ್ತ ಇಲ್ಲ, ಕೊನೆಯ ಪಕ್ಷ ಕ್ಷಮೆಯನ್ನು ಕೇಳಿಲ್ಲಲ್ಲ ಇವರು. ಒಂದ ಎರಡ, ಇವರೊಬ್ಬರೇ ಅಲ್ಲ, ನ್ಯೂಸ್ ಫಸ್ಟ್ನವರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಇವ್ರಿಗೆಲ್ಲರಿಗೂ ಹಪಾಹಪಿ, ಇವರಿಗೆ TRP ಹಪಾಹಪಿ, ನ್ಯೂಸ್ ಹಪಾಹಪಿ, ಇವರಿಗೆ ದೇಶ ಮುಖ್ಯ ಅಲ್ಲ, ಇವರಿಗೆ TRP ಬೇಕು. ನಮ್ಮಲ್ಲೇ ಮೊದಲು ನಮ್ಮ ವರದಿಗಾರ ಇವತ್ತು ಬಾರ್ಡ್ರಲ್ಲಿ ನಿಂತ್ಕೊಂಡು ವರದಿ ಮಾಡ್ತಾ ಇದ್ದಾನೆ, ನಮ್ಮ ವರದಿಗಾರ ನಮ್ಮಲ್ಲೇ ಮೊದಲು. ಇವರಿಗೆ ದೇಶ ಬೇಕಾಗಿಲ್ಲ, ಇವರಿಗೆ ದೇಶದ ಕಾಳಜಿ ಇಲ್ಲ, ಇವರಿಗೆ ಕಾಳಜಿ ಇರುವುದು TV ಚಾನೆಲ್ನ TRP ಬರಬೇಕು, ನಾವು ನಂಬರ್ 1 ಸ್ಥಾನದಲ್ಲಿ ನಿಂತ್ಕೊಳ್ಬೇಕು. ಕಣ್ಣು ಮುಂದೆ ಇದೆಯಲ್ಲ, 2000 ರೂಪಾಯಿ ನೋಟಲ್ಲಿ ಚಿಪ್ ಇದೆ ಅಂತೇಳಿ ನಗೆ ಪಾಟ್ಲಾಗಿದ್ದಂತಹ ಪಬ್ಲಿಕ್ ಟಿವಿಯ ರಂಗಣ್ಣ, ಪ್ರಳಯ ಆಗುತ್ತೆ ಅಂತ ಹೇಳ್ತಿದ್ದಂತಹ ಪಬ್ಲಿಕ್ ಟಿವಿಯ ರಂಗಣ್ಣ ಏನೆಲ್ಲ ಸುಳ್ಳುಗಳನ್ನ ಹೇಳಿ, ಮುಖ್ಯಮಂತ್ರಿಗಳ ವಿಚಾರದಲ್ಲಿ ಸುಳ್ಳು ಹೇಳಿ, ಮತ್ತೊಂದರ ವಿಚಾರದಲ್ಲಿ ಸುಳ್ಳು ಹೇಳಿ, ಸುಳ್ಳು ಹೇಳಿ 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 ಒಂದಕ್ಕೂ ಸಹ ಇವರು ಕ್ಷಮೆಯನ್ನು ಯಾಚಿಸ್ತಿಲ್ಲ, ಪಶ್ಚಾತ್ತಾಪನೂ ಇಲ್ಲ, ಪ್ರಾಯಶ್ಚಿತ್ತನೂ ಇಲ್ಲ. ಈಗ ಯುದ್ಧದ ಸಮಯದಲ್ಲೂ ಹಪಾಹಪಿಗೆ ಬಿದ್ದಿದಾರಲ್ಲ ಇವರು, ಯುದ್ಧದ ಸಮಯದಲ್ಲೂ ಹಪಾಹಪಿಗೆ ಬಿದ್ದಿದ್ದಾರಲ್ಲ ಇವರು. ಕೊನೆಯ ಪಕ್ಷ ಕನಿಷ್ಠ ನನ್ನ ಜವಾಬ್ದಾರಿಯುತವಾಗಿ ಸ್ಥಾನದಲ್ಲಿ ಕೂತಿದ್ದೇನೆ ನಾನು. ಪಬ್ಲಿಕ್ ಟಿವಿಯ ರಂಗಣ್ಣನ ಜೊತೆ ಎಲ್ಲ ಚಾನೆಲ್ಗೂ ಹೇಳ್ತೀರಿ, ಸುಮ್ಮನೆ ಇದ್ಬಿಡಿ, ಯುದ್ಧ ಮಾಡ್ತಾ ಇದ್ದಾರೆ, ನಮ್ಮ ದೇಶದ ಸೈನಿಕರು ವಾಯುದಾಳಿ ಮಾಡ್ತಾ ಇದ್ದಾರೆ, ಎಲ್ಲವನ್ನೂ ಮಾಡ್ತಾ ಇದ್ದಾರೆ, ಎಲ್ಲದಕ್ಕೂ ಮಾಹಿತಿ ಕೊಡ್ತಾರೆ. ನೀವೇ ಕಲ್ಪನೆ ಮಾಡಿಕೊಂಡು, ನೀವೇ ಸ್ಟೋರಿ ಮಾಡಿಕೊಂಡು, ಯಾರೋ ಒಬ್ಬ ಯೂಟ್ಯೂಬರ್ ನಿಮ್ಮ ಫ್ಯಾಕ್ಟ್ ಚೆಕ್ ಮಾಡ್ಕೊಂಡು ನಿಮಗೆ ಛೀಮಾರಿ ಆಗ್ತಾನೆ ಅಂತಂದ್ರೆ ನಿಮ್ಮ ಯೋಗ್ಯತೆ ಏನಾಗ್ತಾ ಇದೆ ಅಂತ ಅರ್ಥ ಮಾಡ್ಕೊಳ್ಬೇಕಲ್ವಾ? ನಾಚಿಕೆ ಆಗ್ತಾ ಇದ್ದಾರೆ. ಈ ಯುದ್ಧದ ಸನ್ನಿವೇಶವನ್ನ ನೀವು ಬಳಸ್ಕೊಳ್ತಾ ಇದ್ದೀರಿ ಸ್ವಂತಕ್ಕೆ. ಅವನ್ಯಾರೋ ಚಕ್ರವರ್ತಿ ಸೂಲಿಬೆಲೆ ಅಂತೆ, ಅವನಿಗೆ ಕೆಲಸನೇ ಇಲ್ಲ. ಕೆಲಸ ಮಾಡ್ಬೇಕಲ್ರಿ ಒಬ್ಬ ಮನುಷ್ಯ ದುಡಿಬೇಕು, ಬೇರೆ ಬಿಡುವಿನ ಟೈಮಲ್ಲಿ ಮಾತಾಡ್ಬೇಕೆ ಹೊರತು 24x7 ಆ TV ಚಾನೆಲ್ಗಳಿಗೆ ಹೋಗೋದು, ಮಾತಾಡೋದು, ತಾನೇ ಎಲ್ಲವನ್ನು ಮಾಡ್ಕೊಂಡು ತಾನೇ ಸೇನಾಧಿಕಾರಿಗಳು ಇವರಿಗೆ ಮನವಿ, ಇವರಿಗೆ ಮಾಹಿತಿ ಕೊಡ್ತಾ ಇದ್ದಾರೆ ಅಂತೇಳಿ ಮಾಡುವಂಥದ್ದು ಎಲ್ಲವನ್ನು ನೋಡ್ತಾ ಇದ್ರೆ ಇವರು ದೇಶವನ್ನ ಸ್ವಂತಕ್ಕೆ ಬಳಸ್ಕೊಳ್ತಾ ಇದ್ದಾರೆ ಹೊರತು ಇವರು ದೇಶಕ್ಕೋಸ್ಕರವಾಗಿ ಯಾವುದೋ ಉಪಕಾರ ಮಾಡ್ತಾ ಇಲ್ಲ. ಇವರು ಯಾವುದೋ ಉಪಕಾರ ಮಾಡ್ತಾ ಇಲ್ಲ. ನಾಚಿಕೆ ಆಗುತ್ತೆ ಇವೆಲ್ಲ ನೋಡ್ತಾ ಇದ್ರೆ. ದೇಶ ಯುದ್ಧದಲ್ಲಿದೆ, ದೇಶ ಯುದ್ಧ ಮಾಡ್ತಾ ಇದೆ, ಪಾಕಿಸ್ತಾನದ ಮೇಲೆ ಯುದ್ಧ ಮಾಡ್ತಾ ಇದೆ, ಸೈನಿಕರು ಅಲ್ಲಲ್ಲಿ ಹತರಾಗ್ತಾ ಇದ್ದಾರೆ, ನಾಗರಿಕರು ಹತರಾಗ್ತಾ ಇದ್ದಾರೆ, ಇಲ್ಲಿ ಪ್ರಬಲವಾಗಿ ಹಿಮ್ಮೆಟ್ಟಿಸ್ತಾ ಇದ್ದಾರೆ. ಇಡೀ ವಿಶ್ವ ಭಾರತದಡಿ ನೋಡ್ತಾ ಇದೆ, ವಿಶ್ವ ಏನಾಗುತ್ತೋ ಅನ್ನೋದ್ರ ಬಗ್ಗೆ ನೋಡ್ತಾ ಇದ್ದಾರೆ. ಇದರ ಬಗ್ಗೆ ಕಾಳಜಿ ವಹಿಸಿ ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕಾ? ಇವರು TRPಗೋಸ್ಕರವಾಗಿ ತಮ್ಮ ತನವನ್ನ ತಾವು ಕಳ್ಕೊಳ್ಬೇಕಾ? ಇವನ್ ಯಾರು ಭಾಷಣಕಾರ ತನಗೆ 3 ವರ್ಷಗಳ ಕಾಲ ಇದೊಂದು ಸಿಕ್ಬಿಡ್ತು, ನಾನು ವಿಜಯೋತ್ಸವ ಮಾಡ್ತೇನೆ, ನನಗೆ ಆಪರೇಷನ್ ಸಿಂಧೂರ ಇಟ್ಕೊಂಡು 3 ವರ್ಷಗಳ ಕಾಲ ನಾನು ಭಾಷಣ ಮಾಡ್ಕೊಂಡು ನಾನು ಹೊಟ್ಟೆ ತುಂಬಿಸ್ಕೊಳ್ತೇನೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಸರಕುಗಳನ್ನ ಇಟ್ಕೊಂಡು ಮಾಡ್ತಾ ಇರುವಂತದ್ದ. ಇವ್ರಿಗೆ ಯಾರು ಅಧಿಕಾರ ಕೊಟ್ರು ಇವೆಲ್ಲ ಮಾತಾಡಕ್ಕೆ? ಇವ್ರು ಯಾರು? ಇವಾಗ ಸೇನಾಧಿಕಾರಿಗಳು ಬಿಡುಗಡೆ ಮಾಡ್ತಾ ಇದ್ದಾರೆ, ಯಾರೂ ಸಹ ಈ ಯುದ್ಧದ ಬಗ್ಗೆ ಏನು ಲೈವ್ ಮಾಡಬಾರ್ದು, ವಿಡಿಯೋಗಳನ್ನ ಹಾಕಬಾರ್ದು, ಯಾರು ಮಾತಾಡಬಾರ್ದು ಅಂತ ಹೇಳಿದ ಮೇಲೂ ಸಹ ಆ ಸೇನಾಧಿಕಾರಿಗಳ ಪತ್ರಕ್ಕೂ ಇವರು ಬೆಲೆ ಕೊಡ್ತಾ ಇಲ್ಲ ಅಂತಂದ್ರೆ ಇವರು ಎಂತಹ ಜನ ಇರಬೇಕು ಅರ್ಥ ಮಾಡ್ಕೊಳ್ಬೇಕಲ್ಲ. ಪಬ್ಲಿಕ್ ಟಿವಿ ರಂಗಣ್ಣ ಏನು ನಿನ್ನೆ ಮೊನ್ನೆ ಬಂದ ಪತ್ರಕರ್ತರ, ಹಿರಿಯ ಪತ್ರಕರ್ತರು, ಹಿರಿಯ ಪತ್ರಕರ್ತರಿಗೆ ಜವಾಬ್ದಾರಿ ಇಲ್ವಾ? ಆ TV9 Ranganath Bharadwaj ಏನು ಈ ಲೈವ್ ಕೊಡೋ ತರ ಮಾತಾಡುವಂಥದ್ದು, ಸುವರ್ಣ ವಾಹಿನಿ ಎಲ್ಲ ಚಾನೆಲ್ಗಳು ಸಹ ಇವತ್ತು ಈ ಯುದ್ಧವನ್ನ ತನ್ನ ಸ್ವಂತಕ್ಕೆ ಬಳಸ್ಕೊಳ್ತಾ ಇದ್ದಾರೆ, TRPಗೋಸ್ಕರವಾಗಿ, ಅವರ ಕಮರ್ಷಿಯಲ್ಗೋಸ್ಕರವಾಗಿ ಬಳಸ್ಕೊಳ್ತಾ ಇದ್ದಾರಲ್ಲ. ನಿಜವಾಗೂ ಆ ಚಾನೆಲ್ಗಳ ತುಣುಕುಗಳ ನಾವಂತೂ TV ನೋಡೋದೇ ಬಿಟ್ಟಿದ್ದೀವಿ, ಆದ್ರೆ ಆ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಕೆಲವು ಸನ್ನಿವೇಶಗಳನ್ನ ಸ್ಕ್ರೋಲ್ ಮಾಡ್ಬೇಕಾದ್ರೆ ಬರ್ತಾವಲ್ಲ, ಅವ್ರು ನೋಡಿದಾಗ ಅನ್ಸೋದು ಇವ್ರು ಇಷ್ಟೊಂದು ಬರ್ಗೆಟ್ಟು ಬಿಟ್ಟಿದಾರ ಅಂತ, ಚಾನೆಲ್ಗಳು ಇಷ್ಟೊಂದು ಬರಗೆಟ್ಟು ಬಿಟ್ಟಿದಾರ, ಒಂದು ಚೂರಾದ್ರೂ ಪ್ರಜ್ಞಾವಂತಿಕೆ ಬೇಡ, ಒಂದು ಚೂರು ಜವಾಬ್ದಾರಿ ಬೇಡವಾ, ಈ ದೇಶದ ಬಗ್ಗೆ ಜವಾಬ್ದಾರಿ ಬೇಡವಾ ಇವರಿಗೆ? ಇವರಿಗೆ ಪಾಠ ಕಲ್ಸೋರು ಯಾರೇ ಇಲ್ಲ. ವಿಜಯಲಕ್ಷ್ಮಿ ಶಿಬಿರವ್ರವ್ರು ಹೇಳ್ತಾರಲ್ಲ, ನೀವು ಹೀಗೆ ನಡ್ಕೊಂಡೋದ್ರೆ ಜನ ಚಪ್ಪಲಿ ತಗೊಂಡು ಹೊಡಿತಾರೆ ಅಂತಾರಲ್ಲ, ಅಷ್ಟು ಹೇಳಿದ್ರೂ ಸಹ ನಿಮ್ಗೆ ಬುದ್ಧಿ ಬಂದಿಲ್ಲ ಅಂತಂದ್ರೆ, ಯುದ್ಧದ ವಿಚಾರದಲ್ಲೂ ನೀವು ಈ ರೀತಿ ನಡ್ಕೊಳ್ತೀರಿ ಅಂತಂದ್ರೆ ನಾಚಿಕೆ ಆಗ್ಬೇಕ್ರಿ ನಿಮ್ಗೆಲ್ಲ. ನೀವು ಯಾವತ್ತು ಬದಲಾವಣೆ ಆಗ್ತೀರಿ? ಯಾವತ್ತು ಬದಲಾವಣೆ ಆಗ್ತೀರಿ?
ಅಲ್ಲಿ ಹೋಗಿ ಬಾರ್ಡ್ರಿಗೆ ನಮ್ಮ ವರದಿಗಾರ ಮಾಡ್ತಾ ಇದ್ದಾರೆ, ನಮ್ಮಲ್ಲೇ ಫಸ್ಟ್ ಎಕ್ಸ್ಕ್ಲೂಸಿವ್ ಅಂತ ತೋರಿಸ್ತಾ ಇದ್ದೀರಲ್ಲ ನೀವು. ಇದರಲ್ಲೇ ಗೊತ್ತಾಗುತ್ತೆ ನಿಮ್ಮ ಸ್ವಾರ್ಥ ಎಷ್ಟಿದೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಬೇಕಾಗುತ್ತೆ ಜನ. ಜನ ಈಗಾಗಲೇ ಸ್ಯಾಟಲೈಟ್ ಚಾನೆಲ್ಗಳನ್ನ ಛೀಮಾರಿ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಗೋಧಿ ಮೀಡಿಯಾಗಳನ್ನ ಛೀಮಾರಿ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನೀವೆಲ್ಲರೂ ಸಹ ಹೊಟ್ಟೆ ಪಾಡಿಗೋಸ್ಕರವಾಗಿ ದೇಶವನ್ನ, ಧರ್ಮವನ್ನ ಬಳಸ್ಕೊಳ್ತಾ ಇದ್ದಾರೆ ಹೊರತು ನಿಮಗೆ ಯಾರಿಗೂ ಜವಾಬ್ದಾರಿ ಇಲ್ಲ, ಕಾಳಜಿ ಇಲ್ಲ, ದೇಶದ ಬಗ್ಗೆ ಕಾಳಜಿ ಇಲ್ಲ. ಎಲ್ಲವೂ ಸಹ ಡ್ರಾಮಾ ಮಾಡ್ತಾ ಇದ್ದೀರಿ ನೀವು, ನಾಟಕ ಮಾಡ್ತಾ ಇದ್ದೀರಿ ನೀವು. ಬದಲಾಗಿ, ಈಗಲಾದರೂ ಬದಲಾಗಿ, ಬದಲಾವಣೆ ಆಗೋದಕ್ಕೆ ನಿಮ್ಗೊಂದು ಅವಕಾಶ ಇದೆ. ಈ ದೇಶ ಸಂವಿಧಾನ ಪ್ರಜಾಪ್ರಭುತ್ವದಲ್ಲಿ ನಿಮಗೆ ಸ್ವತಂತ್ರ ಕೊಟ್ಟಿರ್ಬೋದು, ಜನರ ಧ್ವನಿಯಾಗಿ ನೈಜ ವಿಚಾರಗಳನ್ನ ಪ್ರಸಾರ ಮಾಡಿ ಅಂತೇಳಿ. ಯೂಟ್ಯೂಬರ್ಸ್ಗಿರುವಂತಹ ಕಾಳಜಿ ನಿಮಗಿಲ್ದಂಗೆ ಆಯ್ತಲ್ರಿ. ಬದಲಾವಣೆ ಆಗಿ, ಈಗಲಾದ್ರೂ ಬದಲಾವಣೆ ಆಗಿ. ದೇಶದ ವಿಚಾರ ಬಂತಂತಂದಾಗ ನೀವು ಜವಾಬ್ದಾರಿಯಿಂದ ವರ್ತಿಸ್ಬೇಕು. ಅವ ಯಾರ ಜವಾಬ್ದಾರಿ ಇಲ್ಲದಂತ ಒಬ್ಬ ಏನು ಜವಾಬ್ದಾರಿ ಇಲ್ಲದಂತ ವ್ಯಕ್ತಿ ತಗೊಂಡೋಗಿ ಅವನ ಹತ್ರ ಲೋಗೋ ಹಿಡಿಯೋದಂತೆ, ಆ ವ್ಯಕ್ತಿ ಏನೇನೋ ಮಾತಾಡೋದಂತೆ, ಆ ವ್ಯಕ್ತಿ ಮಾರ್ಕೆಟಿಂಗ್ ಮಾಡೋದಂತೆ, ಅದರಲ್ಲಿ ನೀವು ಜವಾಬ್ದಾರಿಯುತವಾದಂಥ ಪತ್ರಕರ್ತರು ನಡ್ಕೊಳ್ಳುವಂತ ರೀತಿ ಅಂತದ್ದು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಇವತ್ತು ನಮ್ಮಲ್ಲಿ ಆಗ್ಬೇಕಾಗಿರೋದು ಇಷ್ಟೇ ಅರುಣ್, ಮಿಸ್ಇನ್ಫಾರ್ಮೇಶನ್ಗೆ ದೇಶ ತಲೆ ಕೊಡಬೇಡಿ. ನಿಮ್ಮ ದರಿದ್ರ ವಾಟ್ಸಪ್, ನಿಮ್ಮ ಕಚಡ ಫೇಸ್ಬುಕ್, ಅದ್ರಲ್ಲಿ ಬರ್ತಿರೋದನ್ನ ನೋಡಿ ನಂಬಬೇಡಿ. ನಾಕ್ ನಾಕ್ ಸರಿ ತಿಳ್ಕೊಳ್ಳಿ ಕರೆಕ್ಟ್ ಆಗಿ. ಬಾಯಿಗೆ ಬಂದಂಗ ಹಾಕ್ತಾರೆ ಕಂತ್ರಿಗಳು, ಅದನ್ನ ಫಾರ್ವರ್ಡ್ ಮಾಡಬೇಡಿ. ದೇಶದ ಸೈನ್ಯ, ದೇಶದ ಶಕ್ತಿ, ಈ ಭಾರತದ ಬಗ್ಗೆ ಇರುವ ನಂಬಿಕೆಯನ್ನ ಕಡಿಮೆ ಮಾಡೋ ರೀತಿ ನೀವೇನು ಮಾಡಕ್ ಹೋಗ್ಬೇಡಿ.
ಬಹರೆ ಮೇರ ಮುರುಗ, ಬಹರೆ ನನ್ನ ರಂಗ, ಯಾರು ಇಲ್ಲ ಸಾಟಿ ಇವ ಭಲೆ ಕಿಲ್ಲಡಿ ರಂಗ.
ಸಿಂಗನ ಮುಂದೆ ರಂಗನು ಎಂದು ಇಂಗು ತಿಂದ ಮಂಗ.